ಇವತ್ತು ಸರ್ಕಾರದ ಹತ್ರ ನಾವು ಎಷ್ಟು ಜನ ಕರ್ನಾಟಕದಲ್ಲಿ ಟ್ರಾನ್ಸ್ಜೆಂಡರ್ ಇದ್ದಾರೆ ಅಂತೇಳಿ ಯಾರಾದರೂ ಪ್ರಶ್ನೆ ಮಾಡಿ ಕೇಳಿದರೆ ಅಂದಾಜು ನಮಗೆ ಗೊತ್ತಿಲ್ಲ ಎಷ್ಟು ಜನ ಟ್ರಾನ್ಸ್ಜೆಂಡರ್ ಇದ್ದಾರೆ. ಇವತ್ತು ಹಂದಿ, ಕುರಿ, ಕೋಳಿ, ನಾಯಿಗಳ ನಂಬರ್ಸ್ ಈ ಸರ್ಕಾರದಲ್ಲಿ ಅವೈಲೇಬಲ್ ಇದೆ. ಆದರೆ ಟ್ರಾನ್ಸ್ಜೆಂಡರ್ ಸಮುದಾಯ ಮನುಷ್ಯರಾಗಿದ್ದು ಸಹ ಎಷ್ಟು ಜನ ಟ್ರಾನ್ಸ್ ಸಮುದಾಯ ಇದ್ದಾರೆ ಅಂತೇಳಿ ಒಂದು ನಂಬರ್ಸ್ ಇರದೇ ಹೋಗೋದು ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ನಮಸ್ಕಾರ, ನನ್ನ ಹೆಸರು ಮಲ್ಲು ಕುಂಬಾರ್ ಅಂತ, ಕರ್ನಾಟಕ ಲೈಂಗಿಕ ಅಲ್ಪಸಂಖ್ಯಾತರ ವೇದಿಕೆಯಿಂದ. ಸ್ನೇಹಿತರೆ, ನೋಡ್ಬೋದು, ಕಳೆದ ಎಪಿಸೋಡಲ್ಲಿ ನಾವು ಸುಮಾರು ಟ್ರಾನ್ಸ್ಜೆಂಡರ್ ಸಮುದಾಯದ ಸರ್ಕಾರ ಆದೇಶಗಳು, ಆ ಪ್ರಕ್ರಿಯೆಗಳನ್ನು ಮತ್ತು ಯಾವ ರೀತಿ ವಕಾಲತ್ತು ಮಾಡ್ತಾ ಬಂದೀವಿ ಅಂತೇಳಿ ನಾವು ನೋಡ್ತಾ ಬರ್ತೀವಿ. 2014ರ ತೀರ್ಪನ್ನು ಇಟ್ಕೊಂಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಈಗ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಅಂದಿನ ಸರ್ಕಾರದ ಜೊತೆಗೆ ನಾವು ವಕಾಲತ್ತನ್ನು ಮಾಡ್ತಾ ಬರ್ತೀವಿ. ಮತ್ತು ಇನ್ನೊಂದು ಹೆಮ್ಮೆ ಅಂದರೆ ಕರ್ನಾಟಕದ್ದು ದೇಶದ ಮೊಟ್ಟ ಮೊದಲ ಟ್ರಾನ್ಸ್ಜೆಂಡರ್ ಡ್ರಾಫ್ಟ್ ಪಾಲಿಸಿಯನ್ನು ತಯಾರು ಮಾಡಿದಂಥ ರಾಜ್ಯ ಅಂತಲೇ ಹೇಳ್ಬೋದು. ಆ ಹೆಗ್ಗಳಿಕೆ ಕರ್ನಾಟಕದ ಒಂದು ಸಮುದಾಯದ ವ್ಯವಸ್ಥೆಗಿದೆ. ಯಾಕೆ ಅಂತಂದರೆ ಈ ಕರ್ನಾಟಕದ ಸಮುದಾಯ ಮಾನವ ಹಕ್ಕುಗಳ ನೆಲೆಯಲ್ಲಿ ತಮ್ಮ ಚಳವಳಿಯನ್ನು ಪ್ರಾರಂಭ ಮಾಡಿದಂಥ ಜನರು, ಮತ್ತು ಯಾವುದೇ ವಿಚಾರಗಳಿಗೆ ರಾಜಿ ಆಗದೇ ತಮ್ಮ ಹೋರಾಟವನ್ನು ಮಾಡ್ಕೊಂಡು ಬಂದಂಥ ಜನರು. 2010ರಲ್ಲಿ ಪ್ಲ್ಯಾನಿಂಗ್ ಕಮಿಷನ್, 14ರಲ್ಲಿ ಪ್ಲ್ಯಾನಿಂಗ್ ಕಮಿಷನ್ ನಮ್ಮ ಜೊತೆ ಕುಂತು ಈ ಡ್ರಾಫ್ಟ್ ಪಾಲಿಸಿಯನ್ನು ವಿವಿಧ ವಿಚಾರಗಳನ್ನು ಒಳಗೊಂಡಂತೆ ತಯಾರು ಮಾಡುತ್ತೆ. ಇನ್ನೊಂದು ವಿಪರ್ಯಾಸ ಅಂದರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೋಡಲ್ ಇಲಾಖೆ ಆಗಿರೋದ್ರಿಂದ ಮತ್ತು ಅದನ್ನು ಎಲ್ಲ ವ್ಯವಸ್ಥೆಯನ್ನು ಸಹ ಮ್ಯಾನೇಜಿಂಗ್ ಡೈರೆಕ್ಟರ್ ತಲೆ ಮೇಲೆ ಹಾಕ್ತಾ ಬರ್ತಾರೆ. 2013ರಿಂದ ಏನು ಮ್ಯಾನೇಜಿಂಗ್ ಡೈರೆಕ್ಟರ್ ಇದನ್ನು ನೋಡ್ತಾ ಬಂದಿದ್ದಾರೋ, ಈ ಟ್ರಾನ್ಸ್ಜೆಂಡರ್ ವಿಚಾರ ಬಂದರೆ ಅದು ಆ್ಯಕ್ಚುಲಿ ಡೈರೆಕ್ಟರ್ ನೋಡ್ಕೋಬೇಕು. ನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರು ನೋಡಲ್ ಅಧಿಕಾರಿ ಆಗಿರೋದ್ರಿಂದ ಇಲ್ಲಿವರೆಗೂ ಅವರು ನೋಡ್ಕೊಳ್ಳಲ್ಲ. ಅದು ಒಂದು ವಿಪರ್ಯಾಸ ಒಂದು ಸಮುದಾಯದ ವ್ಯವಸ್ಥೆಯಲ್ಲಿ. ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ಪವರ್ಲೆಸ್ ಅಂದರೆ ಪವರ್ ಇರುತ್ತೆ, ಸ್ವಲ್ಪ ಕಮ್ಮಿ ಪವರು. ಅದನ್ನು ಯಾವ ರೀತಿ ನಾವು ತೊಗೊಂಡು ಹೋಗ್ಬೇಕನ್ನೋದು ನೋಡಬೇಕಾಗುತ್ತೆ. ಮತ್ತು ಅವರು ಡೆಪ್ಯೂಟಿ ಡೈರೆಕ್ಟರ್ ಜಿಲ್ಲೆಯವರಿಗೆ ಆರ್ಡ್ರ್ ಮಾಡೋಕ್ಕಾಗಂಗಿಲ್ಲ. ಮ್ಯಾನೇಜಿಂಗ್ ಡೈರೆಕ್ಟರು ಆರ್ಡ್ರುಗಳನ್ನ ಏನಾದರೂ ಮಾಡಿದರೆ ಡೈರೆಕ್ಟರ್ ಆರ್ಡ್ರುಗಳನ್ನ ಮಾಡಬೇಕಾಗತ್ತೆ. ಈ ವ್ಯವಸ್ಥೆಯಲ್ಲಿ ಇಲ್ಲಿ ನಾವು ಪವರ್ ಪಾಲಿಟಿಕ್ಸನ್ನು ಸಹ ನಾವು ನೋಡ್ತಾ ಹೋಗ್ಬೋದು. ಪ್ಲ್ಯಾನಿಂಗ್ ಕಮಿಷನು ನಮ್ಮ ಸಮುದಾಯದ ವಿಚಾರಗಳನ್ನು, ಅಂಶಗಳನ್ನು ಒಳಗೊಂಡಂತೆ ಫಸ್ಟು ಡ್ರಾಫ್ಟ್ ಪಾಲಿಸಿ ಮಾಡುತ್ತೆ. ವಿಪರ್ಯಾಸ ಅದನ್ನು ಅನುಷ್ಠಾನ ಮಾಡಲ್ಲ. ಹಿಂದಿನ ಸರ್ಕಾರನೇ ಅಂದಿರುತ್ತೆ, ಅನುಷ್ಠಾನ ಮಾಡಲ್ಲ. ಕಾರ್ಯದರ್ಶಿಗಳು, ಪ್ರಿನ್ಸಿಪಲ್ ಸೆಕ್ರೆಟರಿಗಳು 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಾರಿ ಬದಲಾವಣೆ ಆಗ್ತಾ ಹೋಗ್ತಾರೆ. ಸುಮಾರು ಪ್ರಿನ್ಸಿಪಲ್ ಸೆಕ್ರೆಟರಿಗಳು, ಈ ಒಂದು ಅಮಿತಾ ಪ್ರಸಾದ್ ಇರ್ಬೋದು, ನಾಗಾಂಬಿಕಾ ದೇವಿ ಇರ್ಬೋದು, ಸುಮಾರು ಜನ ಇಲ್ಲಿ ಬರ್ತಾ ಹೋಗ್ತಾರೆ ಈ ಒಂದು ಸಮುದಾಯದ ವಕಾಲತ್ತಿನಲ್ಲಿ. ಒಟ್ಟಾಗಿ 2014ರಿಂದ 17ರವರೆಗೂ ಸರ್ಕಾರದ ಜೊತೆಗೆ ನಿರಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಗೆ ಸಮುದಾಯದ ಸಂಘಟನೆಗಳು, ನಾಯಕರುಗಳು ವಕಾಲತ್ತು ಮಾಡ್ತಾ ಬರ್ತೀವಿ. ಮತ್ತು ಅಂದಿನ ಪ್ರಧಾನ ಕಾರ್ಯದರ್ಶಿಗಳು, ಇಂದಿನ ಅಪರ ಮುಖ್ಯ ಕಾರ್ಯದರ್ಶಿಗಳು ಉಮಾ ಮಹಾದೇವನ್ ಅವರು ಈ ಸಮುದಾಯದ ವಿಚಾರವಾಗಿ ಕರೆದು ಸಭೆಗಳನ್ನು ಮಾಡ್ತಾರೆ. ಏನು ಮಾಡಬೇಕು, ಪಾಲಿಸಿಯಲ್ಲಿ ಯಾವ ರೀತಿ ಪಾಲಿಸಿ ಒಳಗೊಳ್ಳಬೇಕು, ಮತ್ತು ಬೇರೆ ಪಾಲಿಸಿಗಳು ಯಾವ ರೀತಿ ಇದ್ದಾವೆ, ಈಗ ವಿಮೆನ್ಸ್ ಪಾಲಿಸಿ ಯಾವ ರೀತಿ ಇದ್ದಾವೆ, ದಲಿತ್ಸ್ ಪಾಲಿಸಿ ಯಾವ ರೀತಿ ಇದ್ದಾವೆ, ಬ್ಯಾಕ್ವರ್ಡ್ ಕ್ಲಾಸಸ್ ಸಮುದಾಯದ ಪಾಲಿಸಿಗಳು ಯಾವ ರೀತಿ ಇದ್ದಾವೆ, ಅದನ್ನು ಸಂಪೂರ್ಣ ಅಧ್ಯಯನ ಮಾಡ್ತಾ, ಮತ್ತು ಈ ಟ್ರಾನ್ಸ್ಜೆಂಡರ್ ಸಮುದಾಯದ ಪಾಲಿಸಿ ಯಾವ ರೀತಿ ಇರಬೇಕು, ಮತ್ತು ಯಾವ ರೀತಿ ಇಲಾಖೆಗಳ ರೆಸ್ಪಾನ್ಸಿಬಿಲಿಟಿಗಳು ಇದ್ರಾಗೆ ಬರ್ತಾ ಹೋಗಬೇಕು, ಮತ್ತು ಬಂದರೆ ಆ ಸಮುದಾಯದ ಪೂರಕವಾಗಿ ಬದಲಾವಣೆಗಳು ಯಾವ ರೀತಿ ಆಗ್ತಾ ಹೋಗಬೇಕು ಅನ್ನೋದ್ರ ಬಗ್ಗೆ ಈ ಪಾಲಿಸಿಯಲ್ಲಿ ಸುಮಾರು ಚರ್ಚೆಗಳು, ಡಿಸ್ಕಷನ್ಗಳು ಎಲ್ಲ ನಡೀತಾ ಹೋಗುತ್ತೆ. ಮತ್ತು ತುಂಬ ಹತ್ತಿರವಾಗಿ ಉಮಾ ಮಹಾದೇವನ್ ಮೇಡಮ್ ಜೊತೆಗೆ ನಾವು 14, 15, 16ರಿಂದ ಫೋಕಸ್ಡಾಗಿ ಅವ್ರ ಜೊತೆಗೆ ಕೆಲಸ ಮಾಡ್ತಾ ಬರ್ತೀವಿ. ಸಮುದಾಯದ ಎಲ್ಲ ನಾಯಕರುಗಳು, ಸಂಘಟನೆಗಳು ಫೋಕಸ್ಡಾಗಿ ಅವ್ರ ಜೊತೆ ಕೆಲಸ ಮಾಡ್ತಾ ಬರ್ತೀವಿ. 2013 IPC 377ರ ತೀರ್ಪನ್ನು ಸಹ ಅಲ್ಲಿ ಉಲ್ಲೇಖಿಸಬೇಕು. IPC 377 ರಾಜ್ಯದಲ್ಲಿ ಅಮೆಂಡ್ಮೆಂಟ್ ಮಾಡಬೇಕು ಅಂತೇಳಿ ನಾವು ಸೆಕ್ಷುವಾಲಿಟಿ ವಿಚಾರನೂ ಸಹ ಇಲ್ಲಿ ಪಾಲಿಸಿಯಲ್ಲಿ ತರಕ್ಕೆ ಹೋಗ್ತೀವಿ. ಅಲ್ಲಿ ಒಂದು ಸಕ್ಸಸ್ ವಿಚಾರ ಅಂತಂದರೆ, ಭಾರತ ದೇಶದಲ್ಲೇ ಒಂದು ಸರ್ವೋಚ್ಚ ನ್ಯಾಯಾಲಯ ನೀಡಿದಂಥ ತೀರ್ಪನ್ನು ಜನರ ಅಭಿಪ್ರಾಯ ಕೇಳಿ ವಿಮರ್ಶಿಸಿ ರಾಜ್ಯದಲ್ಲಿ ಅಮೆಂಡ್ಮೆಂಟ್ ಮಾಡಲಾಗುವುದು ಅಂತೇಳಿ IPC 377 ತಿದ್ದುಪಡಿ ಮಾಡೋಣ ಅಂತೇಳಿ ಆ ಒಂದು ಲೈನನ್ನು ಕರ್ನಾಟಕ ಟ್ರಾನ್ಸ್ಜೆಂಡರ್ ಪಾಲಿಸಿಯಲ್ಲಿ ತಂದಿದ್ದೇ ಒಂದು ದೊಡ್ಡ ಸಕ್ಸಸ್ ಅಂತ ಹೇಳ್ಬೋದು. ಮತ್ತು ಈ ಪಾಲಿಸಿಯಲ್ಲಿ ನೋಡಲ್ ಇಲಾಖೆಯಾಗಿ ವಿಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಇರುತ್ತೆ. ಇನ್ನು ಇತರ ಇಲಾಖೆ ಎಲ್ಲ ಸದಸ್ಯರುಗಳಿರ್ತಾರೆ. ಅದು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಸಾರಿಗೆ ಇಲಾಖೆ, ಉಳಿದ ಎಲ್ಲ 29, 30 ಇಲಾಖೆ ಒಳಗೊಂಡಂತೆ ಈ ಒಂದು ಎಲ್ಲ ಸದಸ್ಯರುಗಳಾಗಿರ್ತಾರೆ. ಮತ್ತು ಒಂದು ಸ್ಟ್ರಕ್ಚರ್ ಕೊಡ್ತಾರೆ ಈ ಪಾಲಿಸಿಯಲ್ಲಿ, ಸ್ಟೇಟಲ್ಲಿ ಒಂದು ಸೆಲ್ ಆಗಬೇಕು ಅಂತೇಳಿ. ನಾವು ಆವಾಗ ವೆಲ್ಫೇರ್ ಬೋರ್ಡ್ ಆಗಬೇಕು ಅಂತೇಳಿ ಫೋಕಸ್ ಮಾಡ್ತಾ ಇದ್ವಿ. ಸ್ಟೇಟಲ್ಲಿ ಒಂದು ಸೆಲ್ ಆಗಬೇಕು, ಆ ಸೆಲ್ ಅಂಡರಲ್ಲಿ ಅಧಿಕಾರಿಗಳು ಮತ್ತು ಸಮುದಾಯದ ಪ್ರತಿನಿಧಿಗಳು ಒಳಗೊಂಡಿರ್ಬೇಕಂತೇಳಿ. ವಿಪರ್ಯಾಸ ಅಂದರೆ 2017ರಿಂದ ಇಲ್ಲಿವರೆಗೂ ಆ ಸೆಲ್ಲು ಫಾರ್ಮೇಷನ್ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅದು ಒಂದು ವಿಪರ್ಯಾಸ. ಮತ್ತು ಸರ್ಕಾರ ಜೊತೆಗೆ ಹತ್ತಿರವಾಗಿ ನಾವು ಕೆಲಸ ಮಾಡ್ತಾ ಬರ್ತೀವಿ. ಸ್ಟೇಟ್ ಸೆಲ್ ಇದ್ದರೆ ಅದರ ಜೊತೆ ಜೊತೆಗೆ ಜಿಲ್ಲೆಗಳಲ್ಲಿಯೂ ಸಹ ಸೆಲ್ ಆಗಬೇಕು. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ಇರಬೇಕು. ಆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ಸಮಿತಿ ಟ್ರಾನ್ಸ್ಜೆಂಡರ್ ಸಮುದಾಯದ ಪ್ರತಿನಿಧಿಗಳನ್ನು ಸಹ ಒಳಗೊಂಡಿರಬೇಕು. ಆ ಸಮಿತಿಯಲ್ಲಿ ಜಿಲ್ಲೆಯಲ್ಲಿ ಆಗ್ತಾ ಇರುವಂಥ ಸಮುದಾಯದಕ್ಕೆ ಬಹಿಷ್ಕಾರಗಳು, ಹಿಂಸೆಗಳು, ದೌರ್ಜನ್ಯಗಳು ಮತ್ತು ಈ ಸಮುದಾಯದ ಬದಲಾವಣೆಗಳಿಗೆ ಸ್ವಯಂ ಉದ್ಯೋಗ ಮಾಡೋಕ್ಕೆ ಇವೆಲ್ಲ ಅವಕಾಶಗಳನ್ನು ಜಿಲ್ಲಾಧಿಕಾರಿಗಳ ಸಮಿತಿಯಲ್ಲಿ ಚರ್ಚೆಗಳಾಗಿ ಆಯಾ ಇಲಾಖೆ ವ್ಯಾಪ್ತಿಗಳಲ್ಲಿ ಒಂದು ಅನುಷ್ಠಾನಗಳು ಆಗಬೇಕನ್ನೋದು ಪಾಲಿಸಿ ಹೇಳುತ್ತೆ. ಇತರೆ ಸ್ಕೀಮ್ಗಳಲ್ಲಿ ಅದು ಪೆನ್ಷನ್ ಸ್ಕೀಮ್ ಇರ್ಬೋದು, ಲೋನ್ ಸ್ಕೀಮ್ಗಳಿರ್ಬೋದು, ಮತ್ತು ಸ್ವಯಂ ಉದ್ಯೋಗದ ಸ್ಕೀಮ್ಗಳಿರ್ಬೋದು, ಕೃಷಿ ಮಾಡುವಂಥ ಸ್ಕೀಮ್ಗಳಿರ್ಬೋದು, ಮತ್ತು ಒಂದು ಎಜುಕೇಷನ್ ಸ್ಕೀಮ್ಗಳಿರ್ಬೋದು, ಟ್ರಾನ್ಸ್ಜೆಂಡರ್ಗೂ ದೊರಕಬೇಕು, ಉಳಿದ ಎಲ್ಲ ಸ್ಕೀಮ್ಗಳು ಟ್ರಾನ್ಸ್ಜೆಂಡರ್ಗೂ ಇರಬೇಕು ಅಂತೇಳಿ ಈ ಒಂದು ಪಾಲಿಸಿಯಲ್ಲಿ ಹೇಳ್ತಾ ಹೋಗುತ್ತೆ. ಆದರೆ ಒಂದು ಈ ಪಾಲಿಸಿ ವ್ಯವಸ್ಥಿತವಾಗಿ ಅನುಷ್ಠಾನ ಆಗ್ತಾ ಹೋಗಲ್ಲ. 17ರಲ್ಲಿ ಆದಂಥ ಪಾಲಿಸಿ 2023ರವರೆಗೂ ಜೀರೋ ಅನುಷ್ಠಾನ ಅಂತಲೇ ಹೇಳ್ಬೋದು. ಇವತ್ತು ಸರ್ಕಾರದ ಹತ್ರ ನಾವು ಎಷ್ಟು ಜನ ಕರ್ನಾಟಕದಲ್ಲಿ ಟ್ರಾನ್ಸ್ಜೆಂಡರ್ ಇದ್ದಾರೆ ಅಂತೇಳಿ ಯಾರಾದರೂ ಪ್ರಶ್ನೆ ಮಾಡಿ ಕೇಳಿದರೆ ಅಂದಾಜು ನಮಗೆ ಗೊತ್ತಿಲ್ಲ. ಅಂದರೆ ಈ ಒಂದು ಸಮುದಾಯ ಎಷ್ಟು ಜನಸಂಖ್ಯೆ ಇದ್ದಾರೆ ಅಂತೇಳಿ ಸರ್ಕಾರದ ಹತ್ರ ನಂಬರ್ಸು ಸಹ ಇಲ್ಲದೆ ಇರುವಂಥ ವ್ಯವಸ್ಥೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. 2022 ಆ ಕಡೆದು ನಾನು ನಿಮಗೆ ಇವತ್ತು ಹೇಳ್ತಾ ಹೋದರೆ ಯಾವುದೇ ನಂಬರ್ಸು ಈ ಸರ್ಕಾರದಲ್ಲಿ ಇಲ್ಲ. ಎಷ್ಟು ಜನ ಟ್ರಾನ್ಸ್ಜೆಂಡರ್ ಇದ್ದಾರೆ ಇವತ್ತು? ಹಂದಿ, ಕುರಿ, ಕೋಳಿ, ನಾಯಿಗಳ ನಂಬರ್ಸ್ ಈ ಸರ್ಕಾರದಲ್ಲಿ ಅವೈಲೇಬಲ್ ಇದೆ. ಆದರೆ ಟ್ರಾನ್ಸ್ಜೆಂಡರ್ ಸಮುದಾಯ ಮನುಷ್ಯರಾಗಿದ್ದು ಸಹ ಎಷ್ಟು ಜನ ಟ್ರಾನ್ಸ್ ಸಮುದಾಯ ಇದ್ದಾರೆ ಅಂತೇಳಿ ಒಂದು ನಂಬರ್ಸ್ ಇರದೇ ಹೋಗೋದು ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ಮತ್ತು ಈ ಶೆಲ್ಗಳಲ್ಲಿ ಸೆಕ್ಷುವಾಲಿಟಿ, ಜೆಂಡರ್ ಬಗ್ಗೆ ಗೊತ್ತಿಲ್ಲದಂಥ ಅಧಿಕಾರಿ ವರ್ಗ ಯಾವ ರೀತಿ ಟ್ರಾನ್ಸ್ಜೆಂಡರ್ ಪಾಲಿಸಿಯನ್ನು ಅನುಷ್ಠಾನ ಮಾಡ್ತಾ ಹೋಗ್ತಾರೆ? ಮತ್ತು ಈ ಶೆಲ್ ಜವಾಬ್ದಾರಿಯನ್ನು ಡೈರೆಕ್ಟರ್ ತೆಗೆದುಕೊಳ್ಳೋದು ಬಿಟ್ಟು MD ಅವ್ರಿಗೆ ಬಿಟ್ಟು ಯಾವ ರೀತಿ ಈ ಪಾಲಿಸಿಯನ್ನು ಅನುಷ್ಠಾನ ಮಾಡ್ತಾ ಹೋಗ್ತಾರೆ? ಮತ್ತು ನಮ್ಮ ಪ್ರಶ್ನೆ, ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಎಷ್ಟು ಜನ ಜಿಲ್ಲಾಧಿಕಾರಿಗಳು ಸ್ವಲ್ಪ ಮುತುವರ್ಜಿ ವಹಿಸಿ ಈ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯ ದೊರಕಿಸಿಕೊಡುವಲ್ಲಿ ಸಮಿತಿಗಳನ್ನು ರಚನೆ ಮಾಡಿದ್ದಾರೆ, ಅಧಿಕೃತವಾಗಿ ರಚನೆ ಮಾಡಿದಂಥ ಸಮಿತಿ. ಈಗ 20,000 ಸಹಾಯಧನ ಅದು ಅಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಸಮಿತಿ ಮೀಟಿಂಗ್ ಕರೀತಾರೆ, ಅದು ಅಪ್ರೂವ್ ಆದ ತಕ್ಷಣ ಆಯ್ತು ಎದ್ದೋಗಿ ಅಂತಾರೆ. ನಾವು ಆ ಸಮಿತಿ ಮಾಡಿರೋ ಉದ್ದೇಶ ಏನಂತಂದರೆ, ಜಿಲ್ಲೆಯಲ್ಲಿರುವಂಥ ಜಿಲ್ಲಾ ಆಡಳಿತಕ್ಕೆ ಟ್ರಾನ್ಸ್ಜೆಂಡರ್ ವಿವಿಧತೆಗಳು, ಹಿಂಸೆಗಳು, ಬಹಿಷ್ಕಾರಗಳು, ದೌರ್ಜನ್ಯಗಳು ನಡೆಯುವಂಥ ವಿಚಾರಗಳು ಜಾಗೃತರಾಗಬೇಕು, ಮತ್ತು ಟ್ರಾನ್ಸಲ್ಲೂ ವಿವಿಧತೆಗಳಿದಾವಂತೇಳಿ ಜಿಲ್ಲಾ ಆಡಳಿತ ಜಾಗೃತರಾಗಬೇಕು, ಜಿಲ್ಲಾ ಆಡಳಿತದಿಂದ ಸಾಮಾಜಿಕ ಜಾಗೃತಿಗೆ ಅವಕಾಶಗಳು ಕಲ್ಪಿಸಬೇಕು, ಮತ್ತು ಸಮಾಜದ ಜನರಿಗೆ ಅಲ್ಲಿ ಜಾಗೃತರನ್ನಾಗಿ ಮಾಡುವಂಥ ವ್ಯವಸ್ಥೆಯನ್ನು ರೂಪಿಸಬೇಕು. ಆ ಜಿಲ್ಲೆಗೆ ಆ ಜಿಲ್ಲಾಧಿಕಾರಿಯೇ ಮುಖ್ಯಸ್ಥರಿರೋದ್ರಿಂದ ಪ್ರತಿಯೊಂದು ಹಂತನೂ ಸಹ ಜಿಲ್ಲಾಧಿಕಾರಿಗಳ ಮುಖಾಂತರನೇ ಹೋಗ್ಬೇಕನ್ನೋದು ಈ ಸಮಿತಿ ಉದ್ದೇಶ ಆಗಿದೆ. ಆದರೆ ಇಂದಿನ ವ್ಯವಸ್ಥೆಯಲ್ಲಿ ಕಾಟಾಚಾರಕ್ಕೆ ಕೆಲವೊಂದು ಜಿಲ್ಲೆಗಳಲ್ಲಿ ಆ ಸಮಿತಿ ಮೀಟಿಂಗ್ ಕರೀತಾರೆ, ಆ ಸಮಿತಿ ಮೀಟಿಂಗ್ ಕರೆದು ಆಯಿತು ಆ ಕೆಲಸ ಮಾಡೋಣ, ಈ ಕೆಲಸ ಮಾಡೋಣ ಅಂತೇಳಿ ಅಪ್ರೂವ್ ಮಾಡಿ ವಾಪಸ್ ಕಳಿಸ್ತೀರ. ವಾಪಸ್ ಈ ಸಮುದಾಯ ಆಫೀಸ್ಗಳಿಗೆ ನಾಯಿ ಥರ ಅಲ್ದಾಡಿದರೂ ಸಹ ಯಾವುದೇ ಅನುಷ್ಠಾನ ಆಗದೇ ಇರೋದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ಹಿಂದಿನ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ತಾವು ಘೋಷಿಸಿದ್ದೀರಾ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುವಂಥ ಸರ್ಕಾರ ಅಂತ ನೀವು ಹೇಳ್ತಾ ಇದ್ದೀರಾ. ನಾವೇನಾದರೂ ಅಧಿಕಾರಕ್ಕೆ ಬಂದರೆ ಟ್ರಾನ್ಸ್ಜೆಂಡರ್ ನಿಗಮವನ್ನು ಸ್ಥಾಪಿಸ್ತೀವಿ ಅಂತ ಏನು ಮಾತು ಕೊಟ್ಟಿದ್ರಿ, ನಿಗಮವನ್ನು ಸ್ಥಾಪಿಸಿ 100 ಕೋಟಿ ಅನುದಾನವನ್ನು ಈ ಸಮುದಾಯದ ಅಭಿವೃದ್ಧಿಗೆ ನೀವು ಇಡಬೇಕು. ಈ ಸಮುದಾಯದ ಅಭಿವೃದ್ಧಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಆಗಬೇಕಾದ ವ್ಯವಸ್ಥೆ ಇದೆ. ಮತ್ತು ಈ 100 ಕೋಟಿನೂ ಚಿಕ್ಕ ಹಣ ಅಂತಲೇ ಹೇಳ್ಬೋದು. ಈ ಸಮುದಾಯದಲ್ಲಿ ಸುಮಾರು ಬದಲಾವಣೆಗಳು ಮತ್ತು ಸುಮಾರು ವ್ಯವಸ್ಥೆಗಳು, ಬೆಂಬಲಗಳು ತುಂಬ ಅವಶ್ಯ ಇದೆ. ಯಾಕಂದರೆ ನಾವು ಜೀರೋಯಿಂದನೇ ಬೆಳಿಬೇಕಾದಂಥ ಈ ಒಂದು ಸಮುದಾಯ ಯಾವುದೇ ಸಾಮಾಜಿಕವಾಗಿ ಕೌಟುಂಬಿಕವಾಗಿ ಬೆಂಬಲ ಇಲ್ಲದೆ ಇರುವಂಥ ಈ ಒಂದು ಸಮುದಾಯಕ್ಕೆ ನಿಗಮ ಮಂಡಳಿಯನ್ನು ಈ ಸರ್ಕಾರ ತತ್ಕ್ಷಣ ಘೋಷಣೆ ಮಾಡಲೇಬೇಕು. ಮತ್ತು ಇಂದಿನ ಸಚಿವರು ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ದಾರೆ, ತಮ್ಮನ್ನು ಸಹ ಎಲ್ಲ ನಾವು ಬೆಳಗಾಮಲ್ಲಿ ಭೇಟಿಯಾಗಿದ್ದೀವಿ, ಮಾತುಕತೆ ಎಲ್ಲ ಮಾಡಿದ್ದೀವಿ, ಎಲ್ಲ ಸಮುದಾಯದ ಬಗ್ಗೆ ಕನ್ಸರ್ನ್ ಇದೆ ಮಾಡ್ತೀವಿ ಅಂತೇಳಿ ಹೇಳಿದಾರೆ ಬಾಯಿ ಮಾತಲ್ಲಿ. ಅದು ಓನ್ಲಿ ಬಾಯಿ ಮಾತಲ್ಲಿ ಉಳಿಬಾರ್ದು. ಕರ್ನಾಟಕ ಟ್ರಾನ್ಸ್‌ಜೆಂಡರ್ ಪಾಲಿಸಿ 2017 ಅನುಷ್ಠಾನ ಆಗೋದ್ರ ಜೊತೆಗೆ ಮತ್ತು ಬೇಸ್ಲೈನ್ ಸರ್ವೆ ಮುಕ್ತಾಯ ಮಾಡೋದ್ರ ಜೊತೆ ಜೊತೆಗೇನೆ ನೀವು ನಿಗಮ ಸ್ಥಾಪಿಸಬೇಕು. ನಿಗಮ ಸ್ಥಾಪಿಸಿ ಪರ್ಯಾಯವಾಗಿ ಸಮುದಾಯದ ಪ್ರತಿನಿಧಿಗಳ ಜೊತೆಗೆ ಈ ಒಂದು ನಿಗಮ ರನ್ ಆಗ್ತಾ ಹೋಗಬೇಕು. ಈ ಸಮುದಾಯಕ್ಕೆ ಏನು ಬೇಕು ಏನು ಬೇಡ ಅಂತೇಳಿ ಈ ಸಮುದಾಯ ಪ್ಲ್ಯಾನ್ ಮಾಡ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ನಾವು ಯಾವ ರೀತಿ ಉದ್ಯೋಗವನ್ನು ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ಉದ್ಯೋಗದಲ್ಲಿ ತೊಡಗಿಸ್ಕೊಳ್ಬೇಕು, ಶಿಕ್ಷಣದಲ್ಲಿ ಯಾವ ರೀತಿ ಶಿಕ್ಷಣ ಮುಂದುವರಿಸಬೇಕು, ಶೆಲ್ಟರ್ಗಳನ್ನು ನೋಡ್ಬೋದು, ಶೆಲ್ಟರ್ ಬೇಕಾಗಿದ್ದಾವೆ, ಆರೋಗ್ಯದಲ್ಲಿ ಸುಮಾರು ಬದಲಾವಣೆಗಳಾಗಬೇಕಾಗಿದ್ದಾವೆ. ಮತ್ತು ಈ ಇಲಾಖೆ ಸಂಪೂರ್ಣ ಒಂದು ಜವಾಬ್ದಾರಿ ತಗೊಂಡು ಒಂದು ನೋಡಲ್ ಅಧಿಕಾರಿ ವಿವಿಧ ಬೇರೆ ಬೇರೆ ಇಲಾಖೆಗಳಿಗೆ ಅರ್ಥ ಮಾಡಿಸಿ, ಜಾಗೃತಿಗಳನ್ನು ಮಾಡಿಸಿ, ಮತ್ತು ಅರ್ಥ ಜಾಗೃತಿ ಎರಡೇ ಆದರೆ ತಾಲೂಕಾ ಜಿಲ್ಲೆಗಳಲ್ಲಿ ಅನುಷ್ಠಾನ ಆಗಲ್ಲ. ಅದರ ಒಟ್ಟೊಟ್ಟಿಗೆ ಆರ್ಡ್ರುಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇವತ್ತು ಜಿಲ್ಲಾಧಿಕಾರಿಗಳು ಸಮಿತಿ ರಚನೆ ಮಾಡಿಲ್ಲ ಅಂತೇಳಿ ನಾವು ಕೃಷ್ಣ ಬೈರೇಗೌಡರು ಸಾಹೇಬರಿಗೆ, ಕಂದಾಯ ಸಚಿವರಿಗೆ ಪತ್ರವನ್ನು ಕೊಟ್ಟಿದ್ದೀವಿ. ಇವತ್ತು ಆ ಪತ್ರ ಎಷ್ಟು ಕೆಲಸ ಮಾಡ್ತಾ ಇದೆ, ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಸಮಿತಿ ನಾವು ರಚನೆ ಮಾಡ್ತೀವಿ ಅಂತೇಳಿ ಆ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಮತ್ತು ಇಂದಿನ ಸಚಿವರುಗಳು, MLAಗಳು ದಯವಿಟ್ಟು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ, ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಟ್ರಾನ್ಸ್‌ಜೆಂಡರ್ ಸಮುದಾಯಕ್ಕೆ ನೀವು ಬೆಂಬಲವನ್ನು ಕೊಡಿ. ಅದು ಶಿಕ್ಷಣದಲ್ಲಿರ್ಬೋದು, ಉದ್ಯೋಗದಲ್ಲಿ ಇರ್ಬೋದು, ಮತ್ತು ಒಂದು ಬೇರೆ ಬೇರೆ ಸಾಮಾಜಿಕ ಬದಲಾವಣೆ ಕೆಲಸಗಳಲ್ಲಿ ಇರ್ಬೋದು. ಬೆಂಬಲ ಕೊಟ್ಟರೆ ಬದಲಾವಣೆ ಖಂಡಿತ ಸಾಧ್ಯ ಅಂತೇಳಿ ನಾವು ಹೇಳ್ಬೋದು. ಮತ್ತು ಇಂದಿನ ಸಚಿವರಿಗೆ ದಯವಿಟ್ಟು ನಿಮ್ಮ ಅಧ್ಯಕ್ಷತೆಯಲ್ಲಿ ತಕ್ಷಣ ಸಭೆಗಳನ್ನು ಮಾಡಿ ಈ ಟ್ರಾನ್ಸ್‌ಜೆಂಡರ್ ಪಾಲಿಸಿ ಯಾವ ರೀತಿ ಅನುಷ್ಠಾನ ಮಾಡಬೇಕು, ಮತ್ತು ನಿಮ್ಮ ಮುಖ್ಯ ಪಾತ್ರ ಏನು, ಮತ್ತು ನೋಡಲ್ ಇಲಾಖೆ ವಿಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ನಿಮ್ಮ ತುಂಬ ಮುಖ್ಯ ಪಾತ್ರ ಇದೆ, ಅದನ್ನು ನೀವು ನಿಭಾಯಿಸಲೇಬೇಕಂತೇಳಿ ಒತ್ತಾಯಿಸ್ತೀನಿ. ಮತ್ತು ಕೇಂದ್ರ ಸರ್ಕಾರ ನಮ್ಮ ವಿರುದ್ಧ ಹಲವು ಕಾನೂನುಗಳನ್ನು ತಂದಿದೆ. ಆ ಕಾನೂನು ರಾಜ್ಯದಲ್ಲಿ ಅಮೆಂಡ್ಮೆಂಟ್ ಆಗಬೇಕು ಮತ್ತು ಇಲ್ಲಿ ಈ ಸಮುದಾಯಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಯಲ್ಲಿ ಆ ಕಾನೂನುಗಳು ಅನುಷ್ಠಾನ ಆಗಬೇಕು. ಮತ್ತು ಈ ಸಮುದಾಯದ ವಿರೋಧಿ ಕಾನೂನುಗಳು ಖಂಡಿತ ಹೋಗಬೇಕು. ಸಮುದಾಯಕ್ಕೆ ಏನು ಬೇಕು ಏನು ಬೇಡ ಅನ್ನೋ ವ್ಯವಸ್ಥೆ ಸಮುದಾಯದ ಜೊತೆಗೆ ಚರ್ಚಿಸಿ ಪಾಲಿಸಿಗಳು ಮತ್ತು ಕಾನೂನುಗಳನ್ನು ರೂಪಿಸಬೇಕಂತೇಳಿ ನಾನು ಸಚಿವರಿಗೆ ಒತ್ತಾಯಿಸ್ತೀನಿ. ನಾವು ಬದಲಾವಣೆಗಳು ನಿಮಗೆಲ್ಲ ಕೊಡ್ತಾ ಇದ್ದಾರೆ ಟ್ರಾನ್ಸ್‌ಜೆಂಡರ್ಗೆ, ನಿಮಗೆ ಮಾಡೋಕ್ಕಾಗ್ತಾ ಇಲ್ಲ, ನಿಮಗೆ ನೀವು ಸರಿ ಇಲ್ಲ ಅನ್ನೋ ಈ ಒಂದು ಸಾಮಾಜಿಕ ವ್ಯವಸ್ಥೆ. ಆದರೆ ಸರ್ಕಾರ ಘೋಷಣೆ ಮಾಡಿದೆ, ಅದೆಲ್ಲ ಪೇಪರಲ್ಲಿದೆ, ಅದ್ಯಾವುದು ಇಲ್ಲಿವರೆಗೂ ಅನುಷ್ಠಾನ ಆಗಿಲ್ಲ. 20,000 ಸಹಾಯಧನ 500ರಿಂದ 800ವರೆಗೂ ಆಗಿರುವಂಥ ಪಿಂಚಣಿ ಸ್ಕೀಮ್ ಬಿಟ್ಟರೆ ಇಲ್ಲಿವರೆಗೂ ಈ ಸಮುದಾಯಕ್ಕೆ ಯಾವುದೇ ಬೆಂಬಲ ಸಿಕ್ಕಿಲ್ಲ. ಈಗ ಇತ್ತೀಚೆಗೆ ಒಳ್ಳೆ IAS office ಅಧಿಕಾರಿಗಳು ಬಂದಿರೋದಕ್ಕೆ ಒಂದು ಸ್ವಲ್ಪ ಜನಕ್ಕೆ, 100-150 ಜನಕ್ಕೆ ಮನೆಗಳು ಸಿಗುವಂಥ ವ್ಯವಸ್ಥೆ ಆಗ್ತಾ ಇದೆ. ಅದನ್ನು ಬಿಟ್ಟರೆ ಸ್ವಯಂ ಉದ್ಯೋಗ ಮಾಡೋರು ಸಾಕಷ್ಟು ಜನ ಇದ್ದಾರೆ, ಅವ್ರಿಗೂ ಜಾಗಗಳ ಬೆಂಬಲ ತುಂಬ ಅವಶ್ಯ ಇದೆ, ಅದನ್ನು ಸಹ ನೋಡಬೇಕು. ಅಷ್ಟು ಬದಲಾವಣೆಗಳು 23ರ ತನಕನೂ ಏನೂ ಆಗಿಲ್ಲ ಅಂತಲೇ ಹೇಳ್ಬೋದು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.